ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಅಚ್ಚರಿ ಎನಿಸುವ ಹಲವಾರು ರೋಚಕ ಸಂಗತಿಗಳನ್ನು ತಿಳಿಯೋಣ ಬನ್ನಿ. ಮಯನ್ಮಾರ್ನ ಸುನಾಯಿಂಗ್ ಎನ್ನುವ ಈಕೆ ಪ್ರಪಂಚದಲ್ಲಿಯೇ ಅತ್ಯಂತ ಸಣ್ಣ ಸೊಂಟವನ್ನು ಹೊಂದಿರುವ ಮಹಿಳೆಯಾಗಿದ್ದಾರೆ. ಈಕೆಯ ಸೊಂಟ ಕೇವಲ 13.7 ಇಂಚುಗಳಷ್ಟೇ ಅಗಲವಿದೆಯಂತೆ. ಇವರು ಬಾಡಿ ಬಿಲ್ಡರ್ ಅನಿಲ್ ಕೋಚಿಕರ್. ಒಡಿಸ್ಸಾದ ಪುರಿ ಜಗನ್ನಾಥ ದೇವಾಲಯದ ಸೇವಕರಾಗಿರುವ ಇವರು ಒಂದು ಮೊಟ್ಟೆಯನ್ನು ಸಹ ತಿನ್ನದೆ ಕಟ್ಟುನಿಟ್ಟಾದ ಸಸ್ಯಾಹಾರವನ್ನು ಅನುಸರಿಸಿ ಈ ದೇಹವನ್ನು ಬೆಳೆಸಿದ್ದಾರೆ. ಒಂದು ರಾಣಿ ಜೇನು ಪ್ರತಿದಿನ ಸುಮಾರು 2000 ಮೊಟ್ಟೆಗಳನ್ನು ಇಡುತ್ತದೆ. ಅಮೆರಿಕದ ಬ್ರಿಯಾನ್ ಕೊಬಾಸಾ ಎನ್ನುವ ರೂಬಿಕ್ಸ್ ಕ್ಯೂಬ್ ಕಲಾವಿದರು 816 ರೂಬಿಕ್ಸ್ ಕ್ಯೂಬ್ಗಳನ್ನು ಬಳಸಿಕೊಂಡು ಹನುಮನ ರಚನೆಯನ್ನು ಮಾಡಿದ್ದಾರೆ. ಸಮಂತಾ ರಾಮ್ಸ್ಡೆಲ್ ಎನ್ನುವ ಅಮೆರಿಕದ ಮಹಿಳೆಯು ವಿಶ್ವದಲ್ಲಿಯೇ ಅತಿದೊಡ್ಡ ಬಾಯಿಯನ್ನು ಹೊಂದಿರುವ ಮಹಿಳೆಯಾಗಿದ್ದಾರೆ. ಪ್ರಪಂಚದ ಅತ್ಯಂತ ದುಬಾರಿಯಾದ ಕಾಫಿ ಕೋಪಿ ಲುವಾಕ್. ಇದನ್ನು ಸಿವೆಟ್ ಬೆಕ್ಕುಗಳಿಗೆ ಕಾಫಿ ಬೀಜಗಳನ್ನು ತಿನ್ನಿಸಿ ನಂತರ ಅದು ನೀಡಿದ ಮಲದಿಂದ ಇದನ್ನು ತಯಾರಿಸಲಾಗುತ್ತದಂತೆ. ಶಾಲಾ ವಾಹನಗಳು ಹಳದಿ ಬಣ್ಣದಿಂದ ಕೂಡಿರುತ್ತವೆ. ಏಕೆಂದರೆ ಹಳದಿ ಬಣ್ಣ ಬೇರೆ ಎಲ್ಲ ಬಣ್ಣಗಳಿಗಿಂತ ಬೇಗ ನಮ್ಮ ಕಣ್ಣಿಗೆ ಗೋಚರಿಸುತ್ತದೆ. ತುರ್ತು ಪರಿಸ್ಥಿತಿಯಲ್ಲಿರುವ ತಮ್ಮ ಗಂಡನನ್ನು ಬದುಕಿಸಿಕೊಳ್ಳಲು ಲತಾ ಕರ್ಕೆ ಎನ್ನುವ 65 ವರ್ಷದ ಇವರು ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಅದರಲ್ಲಿ ಗೆದ್ದು ತಮ್ಮ ಗಂಡನನ್ನು ಬದುಕಿಸಿಕೊಂಡಿದ್ದರು. ಇವರ ಈ ಸಾಧನೆಯ ಜೀವನದ ಬಗ್ಗೆ ಮರಾಠಿಯಲ್ಲಿ ಚಲನಚಿತ್ರವನ್ನು ಸಹ ಮಾಡಲಾಗಿದೆ. ಒಂದು ಒಂಟೆ ಕೇವಲ 10 ನಿಮಿಷಗಳಲ್ಲಿ 35 ಗ್ಯಾಲನ್ ಅಂದರೆ 135 ಲೀಟರ್ ನೀರು ಕುಡಿಯಬಲ್ಲದು. ಜೂನ್ 6, 1981ರಂದು ಬಿಹಾರದ ಬಾಗ್ಮತಿ ನದಿಗೆ ರೈಲು ಬಿದ್ದು ಸುಮಾರು 800 ಜನರು ಸಾವನ್ನಪ್ಪಿದ್ದರು. ಇದು ಭಾರತೀಯ ರೈಲ್ವೆ ಇತಿಹಾಸದಲ್ಲಿ ಅತ್ಯಂತ ಭೀಕರ ರೈಲು ಅಪಘಾತವಾಗಿದೆ. Queen of language in the world ಎಂದು ಗೂಗಲ್ನಲ್ಲಿ ಹುಡುಕಿದರೆ ಅದು ಕನ್ನಡ ಭಾಷೆಯನ್ನು ತೋರಿಸುತ್ತದೆ.
ಇಥಿಯೋಪಿಯಾ ದೇಶದ ಕ್ಯಾಲೆಂಡರ್ 13 ತಿಂಗಳುಗಳನ್ನು ಹೊಂದಿದ್ದು, ಈ ದೇಶ ಇನ್ನೂ 2009ರಲ್ಲಿ ಜೀವಿಸುತ್ತಿದೆ. ಹಂಸ ಪಕ್ಷಿಗಳು ತಮ್ಮ ಇಡೀ ಜೀವನದಲ್ಲಿ ಒಂದು ಸಂಗಾತಿಯನ್ನು ಮಾತ್ರ ಹೊಂದಿರುತ್ತವೆಯಂತೆ. ಒಂದು ವೇಳೆ ಆ ಸಂಗಾತಿ ಸತ್ತು ಹೋದಲ್ಲಿ ಅದು ಸಹ ಒಡೆದ ಹೃದಯದಿಂದ ಸತ್ತು ಹೋಗುತ್ತದೆಯಂತೆ.